ಇತ್ತೀಚೆಗೆ Cesarean ತುಂಬ ಆಗ್ತಾಯಿದೆ ಮೇಡಮ್, ಅತಿ ಹೆಚ್ಚು ಒಂದು ಹತ್ತಕ್ಕೆ.
ಇದು ಒಂದು ತಪ್ಪು ಕಲ್ಪನೆ ಅಂತ ಹೇಳ್ಬೋದು. Cesarean ಬಹಳಷ್ಟು ಸರಿಯಾದ ವೈದ್ಯರು ಸುಮ್ಮ ಸುಮ್ಮನೆ ಯಾರೂ Cesarean ಆಪ್ರೇಷನ್ ಮಾಡಲ್ಲ. ಯಾಕಂದರೆ ತಾಯಿ ಮಗುವಿನ ಆರೋಗ್ಯ ಎರಡೂ ನಮ್ಮ ಕೈನಲ್ಲಿದೆ ವೈದ್ಯರ ಹತ್ರ. ಆದ್ದರಿಂದ ಎಲ್ಲಿ ಯಾವ ಸಂದರ್ಭದಲ್ಲಿ ಅವರಲ್ಲಿ ನಾವು ಅದಕ್ಕೆ ತಾಯಿಯಲ್ಲಿ ತೊಂದರೆ ಇದ್ದಾಗ ಅಥವಾ ಅವಳ ಒಂದು ಗರ್ಭಕೋಶ, ಯೋನಿ ಮಾರ್ಗ, ಸಹಜ ಪ್ರಸವದ ಮಾರ್ಗದಲ್ಲಿ ಏನಾದರೂ ತೊಂದರೆ ಇದ್ದಾಗ ಅಥವಾ ಮಗುವಿನಲ್ಲೇ ಏನಾದರೂ ತೊಂದರೆ ಇದ್ದಾಗ ಅಂಥ ಸಮಯದಲ್ಲಿ ಒಂಥರ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ ನಾವು. ಇಂಥ ಸಂದರ್ಭಗಳಲ್ಲಿ ಅವಳಲ್ಲಿ Cesarean ಪ್ರಮಾಣ ಜಾಸ್ತಿ ಆಗ್ಬೋದು. ಆದರೆ ತಾಯಿಯ ಆರೋಗ್ಯ ಚೆನ್ನಾಗಿದ್ದು ಮಗುವಿನ ಗಾತ್ರ ತೂಕ ಎಲ್ಲ ಸರಿಯಾಗಿದ್ದಾಗ ಸರಿಯಾದ ರೀತಿಯಲ್ಲಿ ಅವಳಿಗೆ ಪ್ರಸವದ ನೋವು ಬಂದು ಅವಳು ಸ ಶೀಘ್ರವಾಗಿ ಅವಳು ಡೆಲಿವರಿ ಆಗುವಂಥ ಸಂದರ್ಭಗಳಿದ್ದಾಗ ಖಂಡಿತವಾಗ್ಲೂ ಯಾರು ಸುಮ್ಮ ಸುಮ್ಮನೆ Cesarean ಮಾಡೋದಿಲ್ಲ. ಆದರೆ ಈಗೇನಾಗಿದೆ ಅಂದರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿಗಳು, ಪ್ರೆಷಸ್ ಪ್ರೆಗ್ನೆನ್ಸಿಗಳು ಇದು ಜಾಸ್ತಿ ಆಗಿದೆ. ಬಹಳ ಲೇಟಾಗಿ ಮದುವೆ ಆಗೋದು, ಲೇಟಾಗಿ ಪ್ರೆಗ್ನೆನ್ಸಿಗಳಾಗೋದು, I V F pregnancy, ಪ್ರಣಾಳ ಶಿಶು ವಿಧಾನದಲ್ಲಿ ಮಾಡೋದು, ಬಹಳಷ್ಟು ಚಿಕಿತ್ಸೆ ತಗೊಂಡು ಅವಳಿಗೆ ಪ್ರೆಗ್ನೆನ್ಸಿ ಆಗ್ತಾ ಇರೋದು, ಹೆಚ್ಚಿನ ಡಯಾಬಿಟೀಸು, ಬ್ಲಡ್ ಪ್ರೆಷರು, ರಕ್ತಹೀನತೆ ಇಂಥವೆಲ್ಲ ಜಾಸ್ತಿ ತಾಯಿನಲ್ಲಿ ಕಾಣಿಸ್ತಾ ಇರೋದು. ಮತ್ತು ಮಗುವಿನ ಬೆಳಗ್ಗೆ ಕುಂಠಿತವಾಗಿದ್ದರೆ ಅಥವಾ ಅತಿಯಾದ ತೂಕ ಮಗುವಿನಲ್ಲಾಗಿರಬೇಕಾದ್ರೆ ಇಂಥ ಸಂದರ್ಭಗಳಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ Cesarean ಪ್ರಮಾಣ ಜಾಸ್ತಿ ಆಗಿರ್ಬೋದು. ಆದರೆ ಒಂದು ಜನರಲ್ಲಿ ತಪ್ಪು ತಿಳುವಳಿಕೆ ಇಟ್ಕೋಬಾರ್ದು. ಇದನ್ನು ಕೆಲವು ಕಡೆ ನಡೆದಿರ್ಬೋದು, ಎಲ್ಲಾದರೂ ಇದಾಗಿರ್ಬೋದು, ಬಟ್ ಎಲ್ಲರೂ ಎಲ್ಲ ಕಡೆ ಇರೋ ಥರನೇ ಕೂಡ ಎಲ್ಲ ಕ್ಷೇತ್ರದಲ್ಲಿರೋಬೇಕಾದ್ರೆ ಕೆಲವು ತ ತೊಂದರೆಗಳು, ತಕ ತಪ್ಪುಗಳು ಎಲ್ಲ ಕ್ಷೇತ್ರದಲ್ಲೂ ಆಗ್ಬೋದು. ಹಾಗಾಗಿ ಸಾಧಾರಣವಾಗಿ ನಾರ್ಮಲಾಗಿ ಆಗೋ ಥರ ಇದ್ದರೆ ಖಂಡಿತವಾಗ್ಲೂ ಅವ್ರು ನಾರ್ಮಲ್ ಡೆಲಿವರಿಗೇ ಬಿಡ್ತಾರೆ. ಅಕಸ್ಮಾತ್ ತೊಂದರೆ ಆಗೋ ಥರ ಇದ್ದರೆ ಯಾರೂ ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ಆಗೋದು ಒಂದು ಎರಡು ಮಗು, ಹೆಚ್ಚಿಗೆ ರಿಸ್ಕ್ ತೊಗೊಳ್ಳೋದು ಬೇಡ ಡಾಕ್ಟ್ರೇ, ಇದನ್ನು ನೀವು ನೋಡಿ ಅಂತ ತಂದೆ ತಾಯಿಗಳೇ ಹೇಳ್ತಾರೆ. ಹಾಗಾಗಿ ನಮಗೆ ತಾಯಿಗಾಗಲಿ ಮಗುವಿಗಾಗಲಿ ಯಾವುದೇ ರೀತಿಯಾಗಿ ತೊಂದರೆ ತಕರಾರುಗಳು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು ಮಕ್ಕಳಿಗೆ, ಅದನ್ನು ನಾವು ನೋಡಿಕೊಂಡು ಸರಿಯಾದ ಸಮಯದಲ್ಲಿ ಪ್ರಸವ ಆಗದೇ ಇದ್ದಾಗ Cesarean ಮಾಡೋ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ Cesarean ಪ್ರಮಾಣ ಜಾಸ್ತಿ ಆಗಿರ್ಬೋದು. ಆದರೆ ಅದೇ ಒಂದು ಕಾರಣ ಸುಮ್ಮ ಸುಮ್ಮನೆ ಮಾಡ್ತಾರೆ ಇದು ಕಾರಣ ಅನ್ನೋದನ್ನು ಜನರು ತಪ್ಪು ತಿಳುವಳಿಕೆ ಇಟ್ಕೋಬಾರ್ದು. ಮತ್ತು ವೈದ್ಯರು ಕೂಡ ಅಷ್ಟೇ, ಅದನ್ನು ಅವ್ರಿಗೆ ಸರಿಯಾದ ರೀತಿ ಪ್ರಸವ ಪೂರ್ವ ಪರೀಕ್ಷೆಗೆ ಬಂದಾಗ್ಲಿಂದಾನೇ ಅವ್ರನ್ನ ಮಾನಸಿಕವಾಗಿ ತಯಾರಿ ಮಾಡಬೇಕು. ಯಾವ ಸಮಯದಲ್ಲಿ ತೊಂದರೆ ಆಗಿದೆ, ಯಾವ ಸಮಯದಲ್ಲಿ ತೊಂದರೆ ಆಗಬಹುದು, ಯಾವಾಗ ನಾವು ಇದನ್ನು ಮಾಡಬೇಕಾಗಬಹುದು, ಇದೆಲ್ಲ ಅವ್ರಿಗೆ ತಿಳುವಳಿಕೆ ಕೊಟ್ಟಾಗ, ಯಾಕಂದರೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ. ಯಾವುದನ್ನು ನಾವು ಸುಮ್ಮ ಸುಮ್ಮನೆ ಹೇಳೋದಾಗಲಿ ಸುಳ್ಳು ಹೇಳಿ ಮಾಡೋದಾಗಲಿ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಆದ್ದರಿಂದ ಸರಿಯಾಗಿ ತಿಳುವಳಿಕೆ ಕೊಟ್ಟು ಯಾವ ರೀತಿ ಅವ್ರಿಗೆ ಡೆಲಿವರಿ ಆಗ್ಬೋದಂತ ಅವ್ರನ್ನ ಮೊದಲಿಂದಾನೇ ತಯಾರಿ ಮಾಡಿದರೆ ಇಂತಹ ತಪ್ಪು ತಿಳುವಳಿಕೆಗಳು ಇರೋದನ್ನು ನಾವು ಸರಿಪಡಿಸ್ಕೊಳ್ಬೋದು.